ಎಲ್ಲರಿಗೂ ನಮಸ್ಕಾರ, ಎಮ್ ಎಸ್ ಪ್ರಾಪರ್ಟಿಗೆ ಸ್ವಾಗತ. ಇದು ಟಾರ್ ರೋಡ್ಗೆ ಹೊಂದ್ಕೊಂಡಿರುವಂತಹ ಎರಡು ಎಕರೆ ಹತ್ತು ಕುಂಟೆ ಜಮೀನು. ಇದು ತುಮಕೂರಿಂದ ಕೇವಲ ಮೂವತ್ತರಿಂದ ಮೂವತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಎನ್ ಎಚ್ ಫೋರ್ ಹೈವೇಯಿಂದ, ಅಂದರೆ ತುಮಕೂರು ಟು ಸಿರಾ ಹೈವೇಯಿಂದ ಕೇವಲ ಒಂದೂವರೆಯಿಂದ ಎರಡು ಕಿಲೋಮೀಟ್ರ್ ಐತೆ. ಅದು ಕೂಡ ಟಾರ್ ರೋಡು, ಟಾರ್ ರೋಡ್ಗೆ ಅಟ್ಯಾಚು. ಮೂರು ಬೋರ್ವೆಲ್ ಇದೆ, ರನ್ನಿಂಗ್ ಬೋರ್ವೆಲ್ಲು. ಸಾವಿರದ ನೂರಿಂದ ಸಾವಿರದ ಇನ್ನೂರು ಗಿಡ ಬೆಳೆ ಬರ್ತಿರುವಂಥ ಅಡಿಕೆ ಗಿಡ ಇದೆ. ಅದರ ಸೆಂಟ್ರಲ್ಲಿ ಮತ್ತೆ ಇಟ್ಟಿದ್ದಾರೆ ಗಿಡಗಳು. ಅದು ಎರಡು ವರ್ಷದ ಗಿಡ, ಅದು ಕೂಡ ಸಾವಿರದ ನೂರು ಸಾವಿರದ ಇನ್ನೂರು ಅಡಿಕೆ ಗಿಡ ಇದೆ. ಫುಲ್ಲು ಫೆನ್ಸಿಂಗ್ ಐತೆ. ಬೆಂಗಳೂರಿಗೆ ನೂರ ಒಂದು ಕಿಲೋಮೀಟ್ರ್ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಸಂಪರ್ಕ ಮಾಡಿ. ತುಂಬ ಚೆನ್ನಾಗಿರುವಂತಹ ಜಾಗ. ದಯವಿಟ್ಟು ಅಲ್ಲಿ ಹಾಕಿರೋ ಇನ್ಫಾರ್ಮೇಷನ್ ಬಿಟ್ಟು ಕೇಳಂಗಿದ್ರೆ ಮಾತ್ರ ಕಾಲ್ ಮಾಡಿ, ಮತ್ತು ವಿಸಿಟ್ ಮಾಡೋಂಗಿದ್ರೆ ಮಾತ್ರ ಕಾಲ್ ಮಾಡಿ. ಅಲ್ಲಿ ಹಾಕಿರೋ ಇನ್ಫಾರ್ಮೇಷನ್ನೇ ಪದೇ ಪದೇ ಕೇಳಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಕಾಲ್ ಬರುತ್ತಿರೋದ್ರಿಂದ ಅದನ್ನೇ ಹೇಳೋಕ್ಕಾಗಲ್ಲ. ನೋಡಿ, ತುಂಬ ನೀಟಾಗಿರುವಂತಹ ಜಾಗ. ಎರಡು ವರ್ಷದ್ದು ಚಿಕ್ಕದು ಸಾವಿರದ ನೂರು ಸಾವಿರದ ಇನ್ನೂರು ಗಿಡ ಐತೆ. ಬೆಳೆ ಬರ್ತಿರೋದು ಸಾವಿರದ ನೂರು ಸಾವಿರದ ಇನ್ನೂರು ಗಿಡ ಅದು ಐತೆ. ತುಮಕೂರಿಗೆ ಮೂವತ್ತೊಂದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ ನೂರ ಒಂದು ಕಿಲೋಮೀಟ್ರು, ಎನ್ ಎಚ್ ಫೋರ್ಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇರುವಂಥವ್ರು ಸಂಪರ್ಕ ಮಾಡಿ. Thank you so much.